Amrut Noni Ortho Plus ಕ್ಲಿನಿಕಲ್ ಟ್ರಯಲ್ ಪೂರ್ಣ: ವ್ಯಾಲ್ಯೂ ಪ್ರಾಡಕ್ಷ್ಯ.ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾ.ಎ.ಕೆ. ಶ್ರೀನಿವಾಸಮೂರ್ತಿ. CTRI-Reg India ಮಾರ್ಗಸೂಚಿಗಳಡಿ ನಲಂದಾ ಕ್ಲಿನ್ಸರ್ವ್ ಸಂಸ್ಥೆಯ ಸಹಯೋಗದೊಂದಿಗೆ ವಾರಾಣಸಿಯಲ್ಲಿ ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್. ಆಯುರ್ವೇದ ಔಷಧಿಗಳನ್ನು ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್ ಗಳಿಗೆ ಒಳಪಡಿಸುವುದು ಅಪರೂಪ. ಆದರೆ, ಅಮೃತ್ ನೋನಿ ತನ್ನ ಉತ್ಪನ್ನಗಳ ಗುಣಮಟ್ಟದ ಬಗ್ಗೆ ತನಗಿರುವ ಬದ್ದತೆ ಹಾಗೂ ಗ್ರಾಹಕರಿಗೆ ಒಳ್ಳೆಯದನ್ನೇ ನೀಡುವ ಪ್ರಮಾಣಿಕತೆಯನ್ನು ಸ್ಪಷ್ಟಪಡಿಸುವ ನಿಟ್ಟಿನಲ್ಲಿ CTRI-Reg India ಮಾರ್ಗಸೂಚಿಗಳಡಿ ಆಸ್ಟಿಯೋಆರ್ಥೈಟಿಸ್, ರುಮಟಾಯ್ಡ್ ಆರ್ಥೈಟಿಸ್ ಮತ್ತು ಗೌಟ್ ನಂತಹ ಕಾಯಿಲೆಗಳ ಮೇಲೆ ಅಮೃತ್ ನೋನಿ ಆರ್ಥೋ ಪ್ಲಸ್ ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್ ನಡೆಸಲಾಗಿದ್ದು ಉತ್ತಮ ಹಾಗೂ ಪರಿಣಾಮಕಾರಿ ಫಲಿತಾಂಶ ನೀಡುವ ಬಗ್ಗೆ ಈ ಸಂಶೋಧನೆಗಳಿಂದ ಸಾಬೀತಾಗಿದೆ ಎಂದು ವ್ಯಾಲ್ಯೂ ಪ್ರಾಡಕ್ಷ್ಯ.ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾ.ಎ.ಕೆ. ಶ್ರೀನಿವಾಸಮೂರ್ತಿ ತಿಳಿಸಿದರು.
ಇವತ್ತು ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಇವತ್ತು ಲಕ್ಷಾಂತರ ಜನರ ನೋವು ನಿವಾರಣೆಗೆ ಸ್ಪಂದಿಸಿದಂತ ಅಮೃತ್ ನೋನಿ ಆರ್ಥೋ ಪ್ಲಸ್ ಅನ್ನ ಇವತ್ತಿನ ಆಧುನಿಕ ವೈಜ್ಞಾನಿಕ ವ್ಯವಸ್ಥೆಯಲ್ಲಿ ಒಳಪಡಿಸಿದಾಗ ಅದರಲ್ಲಿ ಬಂದಂತಹ ಅದ್ಭುತವಾದ ರಿಸಲ್ಟ್, ಹಾಗೆ ಅದನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಸಿಕ್ಕಿರುವಂತಹ ಈ ಒಂದು ಸದಾವಕಾಶ ತಮ್ಗೆಲ್ರಿಗೂ ಗೊತ್ತೇ ಇದೆ. ನಮ್ಮ ಕಂಪನಿ ಪ್ರಾರಂಭ ಆದಲ್ಲಿಂದ ವಿಶೇಷವಾಗಿ ನಮ್ಮ ರಿಸರ್ಚ್ ಮತ್ತೆ ಡೆವಲಪ್ಮೆಂಟ್ ಟೀಮ್ ಅವರು ಏನಿದ್ದಾರೆ, ನಮ್ಮ ಪ್ರಾಚೀನ ಆಯುರ್ವೇದಿಕ್ ಸಿಸ್ಟಮ್ ಅಲ್ಲಿ, ಪಾರಂಪರಿಕ ಒಂದು ವ್ಯವಸ್ಥೆಯಲ್ಲಿ ಗುಣಮಟ್ಟದ ಗಿಡಮೂಲಿಕೆಗಳನ್ನ ಯಾವ ರೀತಿಯಲ್ಲಿ ಕಾಂಪೋಸಿಷನ್ ಮಾಡಿದ್ರೆ ನೋನಿ ಹಣ್ಣಿನ ಸಾರದ ಜೊತೆಗೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನುವ ನಿಟ್ಟಲ್ಲಿ ನಮ್ಮೆಲ್ಲ ಪ್ರಾಡಕ್ಟ್ಗಳು ಇವತ್ತು ದೇಶಾದ್ಯಂತ ಇಷ್ಟೊಂದು ಅದ್ಭುತವಾದ ಫಲಿತಾಂಶನ ಕಾಣಲಿಕ್ಕೆ ಅವಕಾಶ ಆಗಿದೆ. ಇವತ್ತು ವಿಶ್ವದಲ್ಲಿ ಈಗಾಗಲೇ ತಮಗೆ ಹೇಳಿದಾಗೆ, ಅದರಲ್ಲೂ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಹೆಚ್ಚಾಗ್ತಿರೋ ಕಾಯಿಲೆಗಳಲ್ಲಿ ಆರ್ಥರೈಟಿಸ್ ಕೂಡ ಒಂದು. ಆರ್ಥರೈಟಿಸ್, ಯಾವುದೇ ರೀತಿಯ ಆರ್ಥರೈಟಿಸ್ ಬಂದರೂ ಕೂಡ ಜೀವನದ ಗುಣಮಟ್ಟನೇ ವ್ಯವಸ್ಥೆನೇ ಹಾಳಾಗುತ್ತೆ. ಜೀವನ ಪರ್ಯಂತ ಆ ನೋವಿನ ಜೊತೆಗೆ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಇರೋದು ಹೇಗೆ ಅನ್ನೋದು ಅವನ ಪ್ರಶ್ನೆ ಆಗಿರತ್ತೆ. ಸ್ವತಃ ನಾನು ಕೂಡ ಅದೇ ಪೇಷಂಟು, ಅದರಿಂದಾಗೆ ನೋನಿ ಸಂಸ್ಥೆ ಹುಟ್ಕೊಂಡಿರೋದು, ಇದೆಲ್ಲ ತಮ್ಗೆ ಗೊತ್ತೇ ಇದೆ. ಈ ಒಂದು ಪ್ರಾಡಕ್ಟ್ನ ಇಷ್ಟೊಂದು ಜನರಿಗೆ ಉಪಯೋಗ ಆಗ್ಲಿಕ್ಕೆ ಬಹುಶಃ ಕಾರಣ ಆಯುರ್ವೇದದಲ್ಲಿ ಗುರುತರವಾದ ಕೆಲವು ಗಿಡಮೂಲಿಕೆಗಳನ್ನ ಈ ನೋವು ನಿವಾರಣೆಗೆ ಅಂತಾನೆ ಹೇಳಿರುವಂತದ್ದನ್ನ ಪ್ರಾಯಶಃ ನಿಮ್ಗೆ ಉದಾಹರಣೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ರಾಸ್ನ ಬಹಳ ಅದ್ಭುತವಾದ pain killer without any side effects. ಹಾಗೆ ನಿರ್ಗುಂಡಿ ನೋವು ನಿವಾರಕನೂ ಹೌದು, ಬಾವು ನಿವಾರಕನೂ ಹೌದು. ಈ ರೀತಿಯ ವಿಶೇಷ ಗಿಡಮೂಲಿಕೆಗಳ ಒಂದು ಸಂಯೋಜನೆ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದ ಫಲಿತಾಂಶ ಕೊಡ್ಲಿಕ್ಕೆ ಕಾರಣ. ಆದ್ರೆ ಇನ್ನೊಂದು ಕಡೆ ನಮ್ಮ ರೈತರ ಗುಂಪು ಸಾವಯವ ಕ್ರಮದಲ್ಲಿ ಉತ್ಕೃಷ್ಟ ಗುಣಮಟ್ಟದಲ್ಲಿ ನಮ್ಮ ಕಂಪನಿಗೆ ಬೇಕಾಗಿರುವ ಹಲವಾರು ಗಿಡಮೂಲಿಕೆಗಳನ್ನ ಹಾಗೆ ನೋನಿ ಹಣ್ಣನ್ನ ಬೆಳೆದುಕೊಡೋದು ಕೂಡ ಒಂದು ಕಾರಣ ಆಗಿದೆ. ಇವತ್ತು ಹೆಚ್ಚು ಸ್ವಲ್ಪ ಸಮಯನೂ ಜಾಸ್ತಿ ಆಗಿದೆ. ಹೆಚ್ಚಿನ ಒತ್ತನ್ನ ನಾವು ರಿಸರ್ಚ್ ಡೆವಲಪ್ಮೆಂಟ್ ಏನಾಗಿದೆ, ಹೇಗೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅದನ್ನ ನೋಡೋಣಂತೆ. ನನಗೆ ಈ ಸಮಯದಲ್ಲಿ ಈ ಒಂದು ಸಂಶೋಧನೆಗೆ ಒಳಪಟ್ಟ ಎಲ್ಲ ರೋಗಿಗಳಿಗೂ, ವಿಜ್ಞಾನಿಗಳ ಹಾಗೂ ವೈದ್ಯರ ತಂಡಕ್ಕೂ, ಕೊನೆಯದಾಗಿ ಈ ನಮ್ಮ ಸಂಸ್ಥೆ ಪ್ರಾರಂಭ ಆದಲ್ಲಿಂದ ನೀವು ಕೂಡ ತುಂಬಾ ಜನ ನಮ್ಮಲ್ಲಿಗೆ ಚಿಕ್ಕ ಮಟ್ಟದಲ್ಲಿ ಇರುವಾಗಲೂ ಬಂದಿದ್ದೀರಿ. ನಮ್ಮ ಈ ನೋನಿಯ ಹೊಸ ಆವಿಷ್ಕಾರನ ತಾವೆಲ್ಲ ನೋಡಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಕಂಪನಿ ಬೆಳವಣಿಗೆಗೆ ಕಾರಣ ಆಗಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಮನಪೂರ್ವಕವಾಗಿ ವಂದಿಸಿ ನನ್ನೆರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ವೇದಿಕೆಯಲ್ಲಿರೋರು ಕೂಡ ವಂದನೆ ತಿಳಿಸ್ತಾ ಇದ್ದೇನೆ.
ನಿಮ್ಮ ಬೆಂಬಲ ತುಂಬಾ ದೊಡ್ಡದು, ಅದಕ್ಕೆ ನಾವು ಯಾವತ್ತೂ ಕೂಡ ಆಭಾರಿಯಾಗಿರ್ತೀವಿ. ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತದಲ್ಲಿ 210 ಮಿಲಿಯನ್ಗಿಂತನೂ ಹೆಚ್ಚು ಜನ ಆರ್ಥರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈಗ ಕಾಮನ್ ಆಗಿ ಡಯಾಬಿಟಿಕ್ ಕಾಮನ್ ಅನ್ನತ್ತೆ, ಕ್ಯಾನ್ಸರ್ ಕಾಮನ್ ಆಗಿಬಿಟ್ಟಿದೆ. ಅದೇ ರೀತಿ ಆರ್ಥರೈಟಿಸು ಕೂಡ ಕಾಮನ್ ಅನ್ನೋ ಲೆವೆಲ್ಗೆ ಹೋಗಬಾರ್ದು. ಯಾಕಂದ್ರೆ ಡಯಾಬಿಟಿಕ್ ತಗೊಂಡ್ರೆ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು, ಆದ್ರೆ ಆರ್ಥರೈಟಿಸ್ ಬಂದಾಗ ಹೇಗಾಗುತ್ತೆ, ಅದರಲ್ಲಿ ಆಸ್ಟಿಯೋ ಆರ್ಥರೈಟಿಸ್ ಇರ್ಬೋದು, ಗೌಟ್ ಇರ್ಬೋದು, ಅಥವಾ ರುಮಟೈಡ್ ಆರ್ಥರೈಟಿಸ್ ಇರ್ಬೋದು, ಅವರ ಜೀವನವನ್ನೇ ಕಸ್ಕೊಂಡ್ಬಿಡುತ್ತೆ. ನೀನು ಓಡಾಡೋದಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ, ನಡಿಯಕ್ಕಾಗಲ್ಲ ಅಂದ್ರೆ ಮನುಷ್ಯ ಯಾವ ರೀತಿ ಕೆಲಸವನ್ನ ಮಾಡ್ಬೋದು? ಸಾಧ್ಯವೇ ಇಲ್ಲ. ಅವನನ್ನ ನಂಬ್ಕೊಂಡು ಇಡುವಂತ ಇಡೀ ಫ್ಯಾಮಿಲಿ ಸಫರ್ ಮಾಡ್ಬೇಕಾಗತ್ತೆ. ಇದೆಲ್ಲವನ್ನ ಮನಗಂಡು ನಾವು ಕ್ಲಿನಿಕಲ್ ಟ್ರಯಲ್ಗೆ ಇನ್ನಷ್ಟು ಮತ್ತಷ್ಟು ಏನು ಬೆನಿಫಿಟ್ ಸಿಗತ್ತೆ ಅನ್ನೋದನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಾವು ಕ್ಲಿನಿಕಲ್ ಟ್ರಯಲ್ನ ಮಾಡಿಸಿದಾಗ ನಿಜವಾಗ್ಲೂ ಅದ್ಭುತವಾದಂತಹ ರಿಸಲ್ಟ್ ಬಂದಿದೆ. ಅದ್ರ ಬಗ್ಗೆ ವಾರುಣಿಯವರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನಮ್ಮ ಅಮೃತ್ ನೋನಿ ಸಂಸ್ಥೆಯ ಉದ್ದೇಶ ಒಂದೇನೆ, ಜನಗಳ ಆರೋಗ್ಯವನ್ನ ತುಂಬಾ ಅತ್ಯುತ್ತಮ ರೀತಿಯಲ್ಲಿ ಕಾಪಾಡೋದು, ಒಳ್ಳೆ ಉತ್ಕೃಷ್ಟ ಅತ್ಯುತ್ತಮವಾದಂಥ ಪ್ರಾಡಕ್ಟ್ಗಳನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡುವಂಥದ್ದು. ಈ ಕೆಲಸವನ್ನ ನಾವು ಮುಂದುವರ್ಸ್ಕೊಂಡು ಬರ್ತೀವಿ. ಇನ್ನೂ ಕೂಡ ಹೆಚ್ಚು ಹೆಚ್ಚು ಪ್ರಾಡಕ್ಟ್ಗಳನ್ನ ಕ್ಲಿನಿಕಲ್ ಟ್ರಯಲ್ಗೆ ಒಳಪಡಿಸ್ತಾ ಇದ್ದೀವಿ. ಅದರ ಜೊತೆ ಅದರ ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ಕ್ಯಾನ್ಸಿ ಕೇರ್, ಈಗ ಎಲ್ಲರಿಗೂ ಗೊತ್ತು ಕ್ಯಾನ್ಸರ್ ಎಷ್ಟು ಕಾಮನ್ ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಬಟ್ ಇದು ಜಾಸ್ತಿ ಆಗ್ಬಾರ್ದು. ಅದಕ್ಕೆ ನಮ್ಮ ಕೊಡುಗೆ ಏನು ಅಂತ ಕೇಳಿದಾಗ ಕ್ಯಾನ್ಸಿ ಕೇರ್ನ ನಾವು ಈಗ ಆಲ್ರೆಡಿ ಸೆಲ್ ಲೈನ್ ಸ್ಟಡಿಗೆ ಒಳಪಟ್ಟಿದೆ. ಅದರಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಿದೆ. ಅದನ್ನು ಕೂಡ ತಮ್ಮ ಮುಂದಿನ ದಿನಗಳಲ್ಲಿ ಪ್ರಸ್ತುತಪಡಿಸ್ತೀವಿ. ಅಮೃತ್ ನೋನಿಯ ಸಂಸ್ಥೆ ಯಾವಾಗಲೂ ಕೂಡ ಜನಪರ ಕಾಳಜಿಯನ್ನ ಹೊಂದಿದ್ದು ನಿಮ್ಮ ಆರೋಗ್ಯವನ್ನ ದೃಷ್ಟಿಯಲ್ಲಿಟ್ಕೊಂಡು ಭಾರತದಲ್ಲಿ ಎಲ್ಲರೂ ಕೂಡ ಅಂದ್ರೆ ನಮ್ಮ ದೇಶವನ್ನ ಆರೋಗ್ಯವಾದ ದೇಶ ಮಾಡಬೇಕು, ರೋಗಮುಕ್ತ ದೇಶ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಮೃತ್ ನೋನಿಯ ವ್ಯಾಲ್ಯೂ ಪ್ರಾಡಕ್ಟ್ ಸಂಸ್ಥೆ ಇರ್ಬೋದು ಅಥವಾ ಓಂ ಶ್ರೀ ಮಾರ್ಕೆಟಿಂಗ್ ಇರ್ಬೋದು, ಅಮೃತ್ ನೋನಿಯ ಉತ್ಪನ್ನಗಳ ಮೂಲಕ ನಿಮ್ಮ ಸೇವೆಗೆ ಸದಾ ಸಿದ್ಧರಿರ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ನಾವು ನಿಮ್ಮ ಜೊತೆ ಇರೋಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಸಹಾಯ ಹಾಗೂ ನಿಮ್ಮ ಬೆಂಬಲಕ್ಕೆ ಮತ್ತೊಮ್ಮೆ ನಾವು ಚಿರಋಣಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much.
ನನಗೆ ಕಂಗ್ರ್ಯಾಚುಲೇಷನ್ ಹೇಳ್ಕೊಳ್ಳಿಕ್ಕೆ ಖುಷಿ ಅನಿಸ್ತದೆ, because I am also the part of this Amrut Noni. ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಸರ್ ಹೇಳಿದರು, ಜೊತೆಗೆ ಮಂಗಳಾಂಬಿಕಾ ಮೇಡಮ್ ಹೇಳಿದರು, ಈ ರೋಗಕ್ಕೆ ತೊಂದರೆಗಳನ್ನು ಹೋಗಲಾಡಿಸ್ಲಿಕ್ಕೆ ಆಯುರ್ವೇದದಲ್ಲೇ ಹೇಳಿದ್ದು. ಆಯುರ್ವೇದದೊಳಗೆ ಔಷಧಿ ಹೇಗಿರಬೇಕು, ರೋಗ ಹೇಗಿರುತ್ತೆ ಅನ್ನೋದನ್ನ ಬಹಳ ಚಂದ ಎಕ್ಸ್ಪ್ಲೇನ್ ಮಾಡಿದ್ರು. ಔಷಧಿ ಅಂದ್ರೆ ಬಹುಕಲ್ಪಂ ಬಹುಗುಣಂ ಸಂಪನ್ನಂ ಯೋಗ್ಯಂ ಔಷಧಂ. ಅಂದ್ರೆ ಒಂದು ಔಷಧಿಯು ರೋಗಿ ಹಿತವಾಗಿರಬೇಕು, ರೋಗವನ್ನು ಕಡಿಮೆ ಮಾಡಬೇಕು, ನಂತರದಲ್ಲಿ ಬೇರೆ ಸೈಡ್ ಎಫೆಕ್ಟ್ಗಳು ಇರಬಾರದು. ಇವೆಲ್ಲವುಗಳನ್ನ ಅಳವಡಿಸಿಕೊಂಡು ತತ್ವಕ್ಕೆ ಅನುಗುಣವಾಗಿ ಡಾಕ್ಟರ್ ಎ.ಕೆ. ಶ್ರೀನಿವಾಸಮೂರ್ತಿ ಸರ್ ಅವರ ಒಂದು ಮುಂದಾಳತ್ವದಲ್ಲಿ ಈ ಔಷಧಿಗಳನ್ನ ಶಿವಮೊಗ್ಗದಲ್ಲಿ ತಯಾರು ಮಾಡ್ತಾ ಇದೆ. ಅದೇ ರೀತಿ ಅರ್ಥರೈಟಿಸ್ 15% ಆಗಿದೆ ಅಂತ ಹೇಳಿ ಮಂಗಳಾಂಬಿಕಾ ಮೇಡಮ್ ಹೇಳಿದ್ದು ಎಷ್ಟು ಸತ್ಯ ಇದೆ ಅಂದ್ರೆ, ಆಯುರ್ವೇದದಲ್ಲಿ ಒಂದು ಎಕ್ಸ್ಪ್ಲನೇಷನ್ ಬರುತ್ತೆ, ವೃಶ್ಚಿಕ ದಂಷ್ಟ್ರವತ್ ವೇದನಾಹ ಅಂತ ಹೇಳ್ತಾರೆ. ಅಂದ್ರೆ ಅರ್ಥರೈಟಿಸ್ ಬಂದಾಗ ವೃಶ್ಚಿಕ ಅಂದ್ರೆ ಏನ್ ಹೇಳ್ರಿ? ಸ್ಕಾರ್ಪಿಯನ್. ಅಂದ್ರೆ ಈ ಚೇಳ ಕಡದ ಹಾಗೆ ಆಗ್ತದ ನೋಡ್ರಿ. ಎಲ್ಲರಿಗೂ ಎಲ್ಲಿ ಆಗ್ತದ? ವೈದ್ಯರಿಗೆ ಏನ್ ಚೇಳ ಕಡಿಸ್ಕೊಂಡು ನೋಡ್ಬೇಕಾ? ಇಲ್ಲ. ಅಂದ್ರೆ ಇಷ್ಟೊಂದು ತೊಂದರೆ ಇರೋರಿಗೆ ನೀವು ಚಿಕಿತ್ಸೆ ಮಾಡಿದಾಗ, ಔಷಧಿ ತಗೊಂಡಾಗ, they call to the customer care, they ask, even ನನಗೆ ಫೋನ್ ಮಾಡಿ ಕೇಳ್ತಾರೆ, ನಿಮ್ಮ ಶ್ರೀನಿವಾಸಮೂರ್ತಿ ಸರ್ ಅವ್ರಿಗೆ ನಮಗೆ ಫೋನ್ ಕೊಡ್ರಿ, ಅವ್ರಿಗೆ ನಾವು thanks ಹೇಳ್ಬೇಕು ಅಂತ ಹೇಳಿ. ಅಂದ್ರೆ ಈ ತೊಂದರೆ ಇದ್ದಾಗ ಅದರಿಂದ ಹೊರಗೆ ಬಂದಾಗ ಅದು ಹ್ಯಾಪಿನೆಸ್ ಬಹಳ ಚೆನ್ನಾಗಿರ್ತದೆ. ಹೀಗಾಗಿ ಈ ಅಮೃತ್ ನೋನಿಯ ಎಲ್ಲ ಪ್ರಾಡಕ್ಟ್ಗಳನ್ನ ನಮ್ಮ ಟೀಮ್ ಲೀಡರ್ ಅವರು ಹೇಳಿದ ಹಾಗೆ ಅವನ ಕ್ಲಿನಿಕಲ್ ಟ್ರಯಲ್ಗೆ ಒಳಪಡಿಸಿ ಒಂದು ಸೈಂಟಿಫಿಕ್ ಬೇಸನ್ನ ಯಾವ ರೀತಿಯಾಗಿ ಕೆಲಸ ಮಾಡ್ತದ, how it acts on the anti inflammatory and ವೇದನಾ ಶಾಮಕವಾಗಿ ಹೇಗೆ ಕೆಲಸ ಮಾಡ್ತದ ಅಂತಕ್ಕಂಥದ್ದನ್ನ ಎಲ್ಲವನ್ನೂ ದೃಢಪಡಿಸಿದ್ದಕ್ಕಾಗಿ ಸಂಸ್ಥೆಗೆ ಒಂದು ಇದು ಹೆಮ್ಮೆಯ ಗರಿ, ಇದೊಂದು ಖುಷಿ ಸಂಗತಿ. ಅದೇ ರೀತಿಯಾಗಿ ಆಯುರ್ವೇದ ಶಾಸ್ತ್ರಕ್ಕೂ ಸಹಿತ, ಶಾಸ್ತ್ರದಲ್ಲಿ ಹೇಳಿದ್ರು ಸಹಿತ ರಿಸರ್ಚ್ ಅನ್ನೋದು ಬಹಳ ಇಂಪಾರ್ಟೆಂಟು. ಇದನ್ನ ನಮ್ಮ ಟೀಮ್ನವರು ಮಾಡಿದ್ದಾರೆ. ಈ ರೀತಿಯಾಗಿ ಕ್ಯಾನ್ಸಿಕೇರ್ ಆಗಿರಲಿ, ಅಮೃತ್ ನೋನಿಯ ಆರ್ಥೋ ಪ್ಲಸ್ ಆಗಿರಲಿ, ಅಮೃತ್ ನೋನಿ ಡಿ ಪ್ಲಸ್, ಇವುಗಳನ್ನೆಲ್ಲ ವೈಜ್ಞಾನಿಕವಾಗಿ ಸ್ಟಡಿಯನ್ನು ಕಂಡಕ್ಟ್ ಮಾಡಿ ಅವುಗಳ ರಿಸಲ್ಟನ್ನು ನೋಡಿ ಜನರಿಗೆ ಕೊಡ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ. ಇದು ಎಲ್ಲ ಜನರಿಗೂ ಮುಟ್ಲಿ ಅಂತ ಹೇಳ್ತಾ ಈ ಎರಡನ್ನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಆಯುರ್ವೇದ.
ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಇವತ್ತು ಆರ್ಥರೈಟಿಸ್ದು ಕ್ಲಿನಿಕಲ್ ಟ್ರಯಲ್ದು ಪ್ರೆಸ್ ಮೀಟ್ ಅಂತ. ಸೊ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಏನಿರುತ್ತೆ, ಸೊ ಯಾಕೆ ಮಾಡಿರ್ತಾರೆ, ಏನು, ಸೊ ಕ್ಲಿನಿಕಲ್ ಟ್ರಯಲ್ ಅಂದ್ರೆ ಏನು ಅಂತ ಎಲ್ಲ ಡಾಕ್ಟರ್ ವಾರುಣಿಯವ್ರು ನಿಮ್ಗೆ ಹೇಳ್ತಾರೆ. ಸೊ ರಿಸಲ್ಟ್ಸ್ ಬಗ್ಗೆ ಅಥವಾ ಈ ಕಾನ್ಸಿಕ್ವೆನ್ಸಸ್ ಅಂತ ಆರ್ಥರೈಟಿಸ್ ಬಗ್ಗೆ ಅಂತ ನಾವು ಮಾತಾಡೋಕೆ ಹೋದ್ರೆ, ಈ ಆರ್ಥರೈಟಿಸ್ ಅನ್ನೋದು ಇತ್ತೀಚಿನ ದಿನದಲ್ಲಿ ತುಂಬಾ ನಾವು ಕ್ಲಿನಿಕಲ್ ನೋಡ್ತಾ ಇದೀವಿ. ಮೊದಲಾದ್ರೆ ಒಂದು 40 ವರ್ಷ ಆದ್ಮೇಲೆ ಮಂಡಿ ನೋವು, ಕೀಲ್ ನೋವು ಅಥವಾ ಯಾವುದೋ ಜಾಯಿಂಟ್ ಪೇನ್ಸ್ಗಳು ಬರೋದು ಕಾಮನ್ ಆಗಿತ್ತು. ಬಟ್ ಇವಾಗ ಎಷ್ಟು ಸರ್ಪ್ರೈಸಿಂಗ್ ರಿಸಲ್ಟ್ಸ್ ಇರುತ್ತೆ ಅಂತಂದ್ರೆ, ನಾನು ಮೊನ್ನೆ ನನ್ನ ಕ್ಲಿನಿಕಲ್ ನೋಡ್ತಾ ಇರ್ಬೇಕಾದ್ರೆ 8 ವರ್ಷದ ಮಗುಗೆ ಸೊ ಆರ್ಥರೈಟಿಸ್ ಶುರುವಾಗಿದೆ. ಸೊ ಅಷ್ಟು ಸಿವಿಯರಿಟಿ ಆಗಿ ನಮ್ಮ ಸೊಸೈಟಿನ ಅದನ್ನು ತಗೊಳ್ತಾ ಇದೆ. ಸೊ ಆರ್ಥರೈಟಿಸ್ ಬೇರೆ ಕಾಯಿಲೆಗಳೆಲ್ಲ ಹೆಂಗಿರುತ್ತೆ ಅಂದ್ರೆ ಅದರದ್ದೇ ಆದಂತ ಒಂದು ಇರುತ್ತೆ. ಆರ್ಥರೈಟಿಸ್ ಬಂದ್ರೆ ನಮ್ಮ ಡೈಲಿ ಆಕ್ಟಿವಿಟಿ ಅಂದ್ರೆ ಈ ಡಿಪೆಂಡೆನ್ಸಿ ಅನ್ನೋದು ಏನಿದೆಯಲ್ಲ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಲೈಫಲ್ಲಿ. ನಡೆಯೋಕ್ಕಾಗಲ್ಲ, ಬೇಕಾಗಿರೋ ಕೆಲಸಗಳು ಮಾಡೋಕ್ಕಾಗ್ತಾ ಇಲ್ಲ. ಸೊ ಇದೇನಾಗುತ್ತೆ, ಒಂಥರ ನೆಗೆಟಿವ್ ಇಂಪ್ಯಾಕ್ಟ್ ಆಫ್ ಹೆಲ್ತ್ ಆಗೋಕೆ ಶುರು ಆಗುತ್ತೆ. ಎಷ್ಟೋ ಜನ ಈ ಆರ್ಥರೈಟಿಸ್ ಆಗಿರೋದ್ರಿಂದ ಹೊರಗಡೆ ಫಂಕ್ಷನಿಗೆ ಹೋಗಲ್ಲ, ಮನೆಯಲ್ಲೇ ಇರ್ತಾರೆ, ಯಾರ ಜೊತೆ ಮಿಂಗಲ್ ಆಗಲ್ಲ. ಸೊ ಈ ತರ ಹಲವಾರು ನಾವು ಕ್ಲಿನಿಕಲ್ ನೋಡೇ ನೋಡ್ತಿರ್ತೀವಿ. ಅವ್ರು ಬರ್ತಾ ಬರ್ತಾ ತಮ್ಮ ಆಕ್ಟಿವಿಟಿ, ಕ್ರಿಯೇಟಿವಿಟಿನೂ ಕಳ್ಕೊಳ್ಳೋ ಲೆವೆಲಿಗೆ ಹೋಗ್ತಾರೆ. ಸೊ ಅದು ಒಂಥರ ಹೆಂಗಂದ್ರೆ ಈಗ ಫಿಸಿಕಲಿನೂ ಸಫರ್ ಆಗೋದು ಅಥವಾ ಮೆಂಟಲಿನೂ ಸಫರ್ ಆಗುವಂಥ ಲೆವೆಲಲ್ಲಿ ಇರುವಂಥ ಕಾಯಿಲೆ. ಸೊ ಇದಕ್ಕೆ ಮೆಡಿಕಲ್ ಫೀಲ್ಡ್ ಅಲ್ಲಿ there is no cure. ಅಂದ್ರೆ ಇವಾಗ ಆರ್ಥರೈಟಿಸ್ ಬಂತು, ಇದು ಹೋಗ್ಬಿಡುತ್ತೆ, ಮತ್ತೆ ಬರ್ಲಾರ್ದಂಗಿರುತ್ತೆ ಅನ್ನೋ ಲೆವೆಲಲ್ಲಿ ಯಾವುದು ಆರ್ಥರೈಟಿಸ್ ಇಲ್ಲ. So arthritis can be managed well. ಅಂದ್ರೆ ಆ ಆರ್ಥರೈಟಿಸ್ ಜೊತೆಗೆ ನಾವು ಜೀವನನ ನೋವು ರಹಿತವಾಗಿ ಇಟ್ಕೋಬಹುದು. ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಯಾವ ರೀತಿ ಮಾಡಿದಾಗ ಯಾವುದೇ ರೀತಿ ಅಡ್ಡ ಪರಿಣಾಮಗಳಿಲ್ಲದೇನೆ ಅದನ್ನ ಮ್ಯಾನೇಜ್ ಮಾಡೋದಿದೆಯಲ್ಲ, that is actual goal of medicines. So ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಅಮೃತ್ ನೋನಿ ಆರ್ಥೋ ಪ್ಲಸ್ ಅಂತ ಹಲವಾರು ವರ್ಷದಿಂದ ಅದನ್ನ ರಿಸರ್ಚ್ ಮಾಡಿ ಅದಕ್ಕೆ ಬೇಕಾಗಿರೋಂಥ ಫಾರ್ಮುಲೇಷನ್ಸ್ಗಳನ್ನ ಮಾಡಿಕೊಂಡು ನಾವು ಕ್ಲಿನಿಕಲಿ ನಾವು ಆಲ್ಮೋಸ್ಟ್ 5-6 ವರ್ಷದಿಂದ ಅದರದ್ದು ರಿಸಲ್ಟ್ಸ್ ನೋಡ್ತಾನೆ ಇದ್ವಿ. ಬಟ್ ಒಂದು ಡಾಕ್ಯುಮೆಂಟೇಶನ್ನು, ಒಂದು ಅದಕ್ಕೆ ಒಂದು ಪ್ರೂಫ್ ಅಂತ ಏನು ಹೇಳ್ತೀವಲ್ಲ, ಅದನ್ನ ಕೊಡೋದಕ್ಕೆ ಕ್ಲಿನಿಕಲ್ ಟ್ರಯಲ್ ಒಂದು ಮಾಧ್ಯಮ ಆಯಿತು. ಸೊ ಅದನ್ನ ಒಂದು ಓವರ್ 6 ಮಂತ್ ಕಂಡಕ್ಟ್ ಮಾಡಿಬಿಟ್ಟು ಪೇಷಂಟ್ಸ್ ಮೇಲೆ ಅದನ್ನು ಕೊಟ್ಟಾಗ ತುಂಬ ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಅದರಲ್ಲಿರುವಂಥ ಬಯೋಮಾರ್ಕರ್ಸು, ಆ ಡಿಸೀಸ್ನ ಏನು ಸಕ್ಸಸ್ ರೇಟ್ ನಾವು ನೋಡಬೇಕು, ಅದೆಲ್ಲದನ್ನು ಅದ್ರಲ್ಲಿ ನಮ್ಗೆ ಸಿಕ್ಕಿದೆ. ಅದನ್ನು ನಿಮಗೆ ಡಾಕ್ಟರ್ ವಾರಣಿ ಅವ್ರು ಹೇಳ್ತಾರೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಇದೊಂದು ನಮಗೆ ಡಾಕ್ಟರ್ಸಿಗೆ ಒಂದು ಟೂಲ್ ಅಂತ. ಸೊ ಅಮೃತ್ ನೋನಿ ಆರ್ಥೋ ಪ್ಲಸ್ ಇದ್ರೆ ನಾನು ಆರ್ಥರೈಟಿಸ್ ಮ್ಯಾನೇಜ್ ಮಾಡಬಹುದು ಅನ್ನೋ ಕಾನ್ಫಿಡೆನ್ಸು ನಮ್ಮ ಡಾಕ್ಟರ್ಸ್ಗೂ ಕೊಟ್ಟಿದೆ ಅದು. ಯಾಕಂದ್ರೆ ಆ ರೀತಿ ರಿಪೋರ್ಟ್ಸ್ಗಳು ಬಂದಿದೆ ಆ್ಯಂಡ್ ನಾವು ಡೈಲಿ ಕ್ಲಿನಿಕಲ್ ನೋಡ್ತಾ ಇದೀವಿ. ಸೊ ನಾವು ಇವಾಗ ಹೇಳ್ಬೋದು ಡಾಕ್ಟರ್ಸ್ ಎಲ್ಲರೂ ಅಮೃತ್ ನೋನಿ ಇದೆ, ನಾವು ಮ್ಯಾನೇಜ್ ಮಾಡೋಣ. ಸೊ ಆ ಥರ ಒಂದು ಲೆವೆಲಲ್ಲಿ ನಮಗೂ ಅದು ಫೀಲ್ ಬಂದಿದೆ. ಅಷ್ಟು ಒಳ್ಳೆ ರಿಸಲ್ಟ್ಸ್ಗಳನ್ನ ನಾವು ಕ್ಲಿನಿಕಲ್ಲೂ ನೋಡ್ತಾ ಇದ್ದೀವಿ ಆ್ಯಂಡ್ ಆನ್ ಡಾಕ್ಯುಮೆಂಟು ನಮ್ಗೆ ಸಿಕ್ಕಿದೆ. ಸೊ ಹಾಗಾಗಿ ಇದೊಂದು ಒಳ್ಳೆ ಜನಕ್ಕೆ ಒಳ್ಳೇದಾಗಿ ಎಲ್ಲರೂ ಆರೋಗ್ಯ ಆ್ಯಂಡ್ ಆರ್ಥರೈಟಿಸ್ ಅಲ್ಲಿರುವಂಥ ಭಯನ ಕಡಿಮೆ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೇದಂತ ಹೇಳ್ತೀನಿ. ಸೊ ಯಾರೇ ಇರಲಿ ಏನೇ ಇರಲಿ, ಆರ್ಥರೈಟಿಸ್ ಅಂತ ಇದ್ದಾಗ ಭಯ ಪಡೋದೇನು ನೆಸೆಸಿಟಿ ಇಲ್ಲ. ಕೆಲವೊಂದು ಲೈಫ್ ಸ್ಟೈಲ್ ಚೇಂಜಸ್ನ ಮಾಡಿಕೊಂಡಾಗ ಆ್ಯಂಡ್ ಅದ್ರ ತಕ್ಕಂಗೆ ಮೆಡಿಸಿನ್ಸ್ಗಳನ್ನು ನಾವು ತಗೊಂಡಾಗ ಆರಾಮಾಗಿ ನಾವು ಆರ್ಥರೈಟಿಸ್ ಜೊತೆಗೆ ಜೀವನ ಮಾಡ್ಬೋದು ಅಂತ ಹೇಳಿ, ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಯಸ್ತಾ ನನ್ನ ಮಾತು ಮುಗಿಸ್ತೀನಿ.
ಜಿ, ನಾನು ನಲಂದಾ ಕ್ಲಿನ್ಸರ್ವ್ ಅನ್ನೋ ಒಂದು ಇಂಡಿಪೆಂಡೆಂಟ್ ಕ್ಲಿನಿಕಲ್ ರಿಸರ್ಚ್ ಆರ್ಗನೈಸೇಷನ್ ಅಲ್ಲಿ 4 ವರ್ಷಗಳಿಂದ ಕೆಲಸ ಮಾಡುತ್ತಾ ಇದ್ದೇನೆ. ಇಲ್ಲಿ ನಾವು ಯಾವ್ದಾರ ಒಂದು ಪ್ರಾಡಕ್ಟ್ನ ಕ್ಲಿನಿಕಲ್ ರಿಸರ್ಚ್ ಇಂಡಿಯಾಲಿ ಮಾಡಬೇಕಾದ್ರೆ ಹೇಗೆ ಮಾಡ್ತೀವಿ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆ ಪ್ರಾಡಕ್ಟ್ ನಮ್ಗೆ ಬಂದಾಗ ಯಾವ ತರ ಮಾಡ್ಬೋದು, ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಸ್ಪಾನ್ಸರ್ಸ್ ಅಂತ ಕರಿತೀವಿ ನಾವು ಇವರಿಗೆ. ಇವರು ಯಾವ ತರ ರಿಸರ್ಚ್ ಮಾಡ್ಬೇಕು, ಯಾವ ಡಿಸೀಸ್ ಮೇಲೆ ಮಾಡ್ತಿದ್ದಾರೆ ಅಂಡ್ ಆ ಪ್ರಾಡಕ್ಟ್ ರಿಸಲ್ಟ್ಸ್ ಏನು ಅನ್ನೋದನ್ನ ಒಂದು ಪ್ರೋಟೋಕಾಲ್ ಅಥವಾ ಒಂದು ಸಿನಾಪ್ಸ್, ಒಂದು ಬೇಸ್ ಅಂತ ತಗೊಂಡು ಅಲ್ಲಿ ಎಲ್ಲಿ ಮಾಡೋದು, ಯಾವ ಇದ್ರಲ್ಲಿ ಮಾಡ್ಬೇಕು. ನಾವು ಈ ಅಮೃತ್ ನೋನಿ ಆರ್ಥೋ ಪ್ಲಸ್ ರಿಸರ್ಚ್ ನ ಮಾಡಿರೋದು ವಾರಣಾಸಿಯಲ್ಲಿ. ನಾವು PPTಲಿ ಎಲ್ಲ ಡೀಟೇಲ್ಸ್ ಹಾಕಿದೀವಿ, ಯಾವ ಸ್ಟಡಿ, ಯಾವ ಡಾಕ್ಟರ್, ಯಾವ ಕ್ಲಿನಿಕ್, I mean ಯಾವ ಹಾಸ್ಪಿಟಲ್ ಇದ್ರಲ್ಲಿ ಮಾಡಿದೀವಿ ಅಂತ. ಒಂದು ರಿಸರ್ಚ್ ಮಾಡಕ್ ಮುಂಚೆ ಫಸ್ಟ್ ಒಂದು ಪ್ರೋಟೋಕಾಲ್ ಆಗ್ಲಿ, ಒಂದು ನಮ್ಗೆ ಸ್ಪಾನ್ಸರ್ಸ್ ನಮ್ಮ ಹತ್ರ ಬಂದಾಗ ನಾವು ಒಂದ್ ಪ್ಲೇಸ್ ಎಲ್ಲ ಸೆಲೆಕ್ಷನ್ ಎಲ್ಲ ಆದ್ಮೇಲೆ ಅದಕ್ಕೆ ಅದರಲ್ಲೇ ಆದ ಪ್ರೊಸೀಜರ್ಸ್ ಇರುತ್ತೆ. ಒಂದಷ್ಟು ಕಮಿಟಿಗಳಿಗೆ ನಾವು ಅದನ್ನ ಪ್ರೆಸೆಂಟ್ ಮಾಡಿ ಅವರಿಂದ ಅಪ್ರೂವಲ್ಸ್ ತಗೊಂಡು ಆಮೇಲಿಂದ ನಾವು ಅದನ್ನ ಜನರಿಗೆ ಕೊಡ್ಬೇಕಾಗತ್ತೆ. ಅಂಡ್ ಜನರಿಗೆ ಕೊಡೋದ್ರಲ್ಲಿ ಅದನ್ನು ನಾವು ಜನರಿಗೆ ಹೇಗ್ ಕೊಡ್ತೀವಿ, ಯಾವ ತರ ಕೊಡ್ಬೇಕು ಅಂದ್ರೆ ಹೇಳಿ ಕೊಡ್ತೀವ ಅಥವಾ ಏನಾರ ಒಂದು ಕಂಟ್ರೋಲ್ ಅಂತ ಯೂಸ್ ಮಾಡ್ತೀವ. ಇವಾಗ ನಮ್ ಅಮೃತ್ ನೋನಿ ಆರ್ಥೋ ಪ್ಲಸ್ ಇಷ್ಟ ಎಫೆಕ್ಟಿವ್ ಅಂತ ಹೇಳಕ್ಕೆ ಅದು ಕೊಟ್ಟಾಗ ಹೇಳ್ಬೋದು, ಬಟ್ ಅದಕ್ಕೆ ಅದು ಇದಕ್ಕಿಂತ ಮತ್ತೆ ಬೇರೆ ಎಷ್ಟು ಎಫೆಕ್ಟಿವ್ ಅಂತ ಹೇಳೋದಕ್ಕೆ ನಾವು ಪ್ಲಾಸಿಬೋ ಕಂಟ್ರೋಲ್ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಸ್ಟಡಿನ ಮಾಡಿದೀವಿ. ರ್ಯಾಂಡಮ್ ಆಗಿ ಇವಾಗ ನಮ್ಗೆ ಕ್ಲಿನಿಕ್ ಅಲ್ಲಿ ಅಥವಾ ಒಂದು ಹಾಸ್ಪಿಟಲ್ ಅಲ್ಲಿ ಏನ್ ಪೇಷಂಟ್ಸ್ ಬರ್ತಾರೆ, ಅವರು ನಾವು ಡಿಸೈನ್ ಮಾಡಿರೋ ಒಂದು ಪ್ರೋಟೋಕಾಲ್ ಅಲ್ಲಿ ಹೇಗೆ ಅವ್ರು ಅದಕ್ಕೆ ಸೂಟಬಲ್ ಇದ್ದಾರಾ, ಆ ಪ್ರೋಟೋಕಾಲ್ ಪ್ರಕಾರ ಸೂಟಬಲ್ ಇದ್ರೆ ಡಾಕ್ಟರ್ಸ್ ಇನ್ವೆಸ್ಟಿಗೇಟರ್ಸ್ ಅಂತ ಕರಿತೀವಿ ನಾವು ಅವ್ರಿಗೆ, ಅವರು ಇವ್ರು ಈ ಸ್ಟಡಿಗೆ ಸೂಟಬಲ್ ಇದ್ದಾರೆ, ಇವ್ರನ್ನ ತಗೋಬಹುದು ಅಂತ ಹೇಳಿ ಅದನ್ನ ನಾವು ಪೇಷಂಟ್ಗೆ ಈ ತರ ನಾವು ಒಂದು ಸಂಶೋಧನೆ ಮಾಡ್ತಿದೀವಿ, ರಿಸರ್ಚ್ ಮಾಡ್ತಿದೀವಿ, ಈ ಪ್ರಾಡಕ್ಟ್ ಬಗ್ಗೆ ಕೊಡ್ತೀವಿ, ಅದನ್ನ ನಿಮ್ಗೆ ನೀವು ತಗೊಳಕ್ಕೆ ರೆಡಿ ಇದ್ದೀರಾ ಅಂತ ಅವ್ರ ಹತ್ರ ಕನ್ಸರ್ಟ್ ಮೇನ್ ಇಂಪಾರ್ಟೆಂಟ್. ನಾವು ಯಾವುದೇ ಒಂದು ಕ್ಲಿನಿಕಲ್ ಸ್ಟಡಿ ಮಾಡ್ಬೇಕಾದ್ರೆ ಪೇಷಂಟ್ ಕನ್ಸರ್ಟ್ ಇಲ್ದಿರ ನಾವು ಮುಂದೆ ವರಿಸೋಂಗೆ ಇಲ್ಲ. ಸೊ ಪೇಷಂಟ್ ಕನ್ಸರ್ಟ್ ನ ತಗೊಂಡು ಇಷ್ಟು ದಿನ ಇದನ್ನ ತಗೋಬೇಕು, ಇಷ್ಟು ತಿಂಗಳು ತಗೋಬೇಕು, ಅಂಡ್ ನಾವು ಟೆಸ್ಟ್ ಮಾಡಕ್ಕೆ ಕರೆದಾಗ ನೀವು ಬರ್ಬೇಕು, ಈ ಒಂದ್ ಎಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟು ಅವರು ಓಕೆ ಕನ್ಸರ್ಟ್ ಕೊಟ್ಟ ಮೇಲೆನೆ ನಾವು ಅವ್ರಿಗೆ ನಮ್ಮ ಪ್ರಾಡಕ್ಟ್ಸ್ ನ ಕೊಟ್ಟು ಅದ್ರದ್ದು ರಿಸಲ್ಟ್ಸ್ ಏನಿರತ್ತೆ ಅದು ಎಂಡ್ ಅಲ್ಲಿ ನಮ್ಗೆ ಗೊತ್ತಾಗತ್ತೆ. ಸೊ ಕಮಿಟೀಸ್ ಅಂತ ಬಂದಾಗ ಫಸ್ಟ್ ಎಥಿಕಲ್ ಕಮಿಟಿ ಅಂತ ಇರತ್ತೆ.